ನೋಡ್ರಿ, ಈ ಥರ ಚಳ್ಕಾಯಿ ಇದು ಈ ಥರ ಇರ್ತಾವೆ, ಈ ಥರ ಇರ್ತಾವೆ, ಅದೇ ಈ ಥರ ಇರ್ತಾವೆ ನೋಡ್ರಿ ಚಳ್ಕಾಯಿ. ನೀವು ಆದಷ್ಟು ಈ ಥರ ಎಳೆ ಚಳ್ಕಾಯಿ ತರಬೇಡಿ. ಇದು ಈ ಎಳೆ ಚಳ್ಕಾಯಿ ಪ ಇದು ಉಪ್ಪಿನಕಾಯಿ ಚಲೋ ಆಗಲ್ಲ, ಚಲೋ ಆಗಂಗಿಲ್ಲ. ಚಲೋ ಆಗಂಗಿಲ್ಲ ಅಂದರೆ ತಿನ್ಬೋದು, ಹಾಗೇನು ಒಗ್ಗರೆಲ್ಲ ಆಗಲ್ಲ. ಬಟ್ ಇದಕ್ಕಿಂತ ಈ ಥರದ್ದು ನೀವು ತಂದು ಹಾಕಿದಾಗ ಈ ಥರದ್ದು ಇನ್ನೂ ಜಾಸ್ತಿ ರುಚಿ ಆಗ್ತೈತಿ ಉಪ್ಪಿನಕಾಯಿ. ಎಷ್ಟು ತಿಂದರೂ ತಿನ್ಬೇಕು ಅನ್ನಿಸ್ತೈತಿ. ಎಲ್ಲ ತುಂಬು ತೆಗೆದು ರೆಡಿ ಮಾಡ್ಯಾರ. ಹಿಂಗೆ ಒಂದೊಂದೇ ಒಂದೊಂದೇ ಜಜ್ತಾ ಅದಾರ. ಹಿಂಗೆ ಸ್ವಲ್ಪ ಒಂದೊಂದು ಸ್ವಲ್ಪ ಬಾಯಿ ಬಿಟ್ಟರೆ ಸಾಕಷ್ಟೆ. ಈ ಥರ ಸ್ವಲ್ಪ
ಹದಿನೈದು ಅಂದ್ರೆ ಸರ್ ಏನು ಮತ್ತು ಉಳಿಯಂಗಿಲ್ಲ. ಆಮೇಲೆ ಅದು ಬೆಳಗ್ಗೆ ಮಾಡ್ಬೇಕಿತ್ತು. ಎಷ್ಟು ಮಾಡ್ತಿದ್ದೆ
ಲಾಳಿ ಲಾಳಿ ಲಾಳಿನೇ ರುಚಿ ಇರ್ತೈತಲ್ಲ.
ಕರೆಕ್ಟ್ ಇದೆ.
ಉಪ್ಪು, ಇದು ಕಲ್ಲುಪ್ಪು, ಅದು ಫಸ್ಟ್ ಹಾಕಿದ್ದು ಬಿಳಿ ಉಪ್ಪು, ಇದು ಕೆಂಪಂದು ಕಲ್ಲುಪ್ಪು. ಅರಿಶಿನ
ಎಷ್ಟು ಹೇಳು? ಎರಡು ಚಮಚೆ.
ಎರಡು ಚಮಚ.
ಅದಕ್ಕೆ ಅನುಗುಣವಾಗಿ.
ಅಂದ್ರೆ ಅದು ಎಷ್ಟು ಕ್ವಾಂಟಿಟಿ ನೋಡಿ ಹಾಕೋರಿ. ಇದು ಹಸೆ ಖಾರ ಹಾಕ್ತದಾರಮ್ಮ. ಅಮ್ಮ, ಇದಕ್ಕೆ ಏನು ಹಾಕಿ ರುಬ್ಬಿರಿ ಹಸೆ ಖಾರಕ್ಕೆ?
ಬೆಳ್ಳುಳ್ಳಿ,
ಬೆಳ್ಳುಳ್ಳಿ, ಜೀರಿಗೆ.
ಜೀರಿಗೆ ಇಲ್ಲ, ಉಪ್ಪು.
ಹಾಂ, ಬೆಳ್ಳುಳ್ಳಿ ಉಪ್ಪು ಹಾಕಿ ರುಬ್ಬ್ಯಾರ್ರಿ. ನೀವು ಒಣ ಖಾರದ್ದು ಹಾಕ್ಕೋಬೋದು, ಅಮ್ಮ ಹಸೆ ಖಾರದ್ದು ಹಾಕತ್ತಾರ. ಯಾಕಂದ್ರೆ ಮೊನ್ನೆ ನಾವು ಒಣ ಖಾರದ್ದು ಹಾಕಿದ್ವಿ, ಅದಕ್ಕೆ ಇವತ್ತು ಬರೀ ಹಸಿ ಖಾರದ್ದು ಹಾಕಕತ್ತಾರ. ಇದು ಸಾಸ್ವೆ ಪುಡಿ, ಸಾಸ್ವೆನ ಮಿಕ್ಸಿ ಮಾಡ್ಕೊಂಡಿರ್ತಾರೆ ರೀ, ಅದರದ್ದು ಪುಡಿ.
ಹುರಿದ.
ಜವಾರಿ ಸಾಸ್ವೆ ತಗೋರಿ, ಆದಷ್ಟು ರುಚಿ ಆಕೈತಿ.
ಇದು ಮೆಂತ್ಯ ನೋಡಿ,
ಇದು ಮೆಂತೆ ಪುಡಿ, ಮೆಂತ್ಯನ ಹಾಂ ಒಂದೊಂದೂವರೆ ಸ್ಪೂನ್ ಹಾಕ್ಯಾರ.
ಸ್ವಲ್ಪ ಒಂದು ಚಮಚೆ.
ಅಂದ್ರೆ ಮೆಂತ್ಯನ ಪುಡಿ ಮಾಡ್ಕೊಂಡಾರ. ಅಮ್ಮ ಹುರಿದು ಮಾಡ್ಕೊಂಡಿರಿ, ಹಂಗೆ ಮಾಡ್ಕೊಂಡ್ರಿ? ಹಸಿದ ಮೆಂತೆ ಪುಡಿ ಮಾಡ್ಕೊಂಡಾರ. ಈ ಥರ ಚಲೋ ತಂಗೆ ಕಲಸ್ಕೊರಿ. ಮೊನ್ನೆ ಒಣ ಖಾರದ್ದು ಹಾಕಿತ್ತು, ಸೇಮ್ ಹಸೆ ಖಾರ ಹಾಕೋ ಜಾಗದಾಗ ಒಣ ಖಾರ ಹಾಕೋದಷ್ಟೆ. ಕೆಲವ್ರು ಕುದಿಸಿ ಹಾಕ್ತಾರ, ಕುದಿಸಿ ಅದೇನು ಅಷ್ಟು ರುಚಿ ಅನ್ಸಲ್ಲ, ಹಿಂಗೆ ಚಲೋ ಅನ್ನಿಸ್ತೈತಿ, ಅದಕ್ಕೆ ಹಿಂಗೆ ಹಾಕೋರಿ.
ಒಂದು ವರ್ಷ ಬರ್ತದೆ.
ಒಂದು ವರ್ಷ ಬರ್ತೈತಲ್ಲ ಅಮ್ಮ ಇದು. ಇದನ್ನ ಹಿಂಗೆ ಹಾಕಿದ್ಮೇಲೆ ಎಷ್ಟು ದಿನ ಬಿಡ್ಬೇಕಮ್ಮ?
ಇದು ಹದಿನೈದು ದಿನ.
ಹದಿನೈದು ದಿನ. ಒಂದು ಹದಿನೈದು ದಿನ ಚಲೋತ್ತಂಗೆ ಒಳ್ಳೊಳ್ಳೆ ಜಳಕ ಮಾಡಿದಾಗ ಒಮ್ಮೆ ತೆಗೆದು ಕಳ್ಳ ಹಿಂಗೆ ಮ್ಯಾಗ ಕೆಳಗೆ ಗುಲ್ಲಾಡ್ಸಿ ವಾಪಸ್ ಇಡ್ರಿ.
ಅಂದ್ರೆ ಸರ್
ಹ್ಞೂ, ಕೆಡೋದಿಲ್ಲ ಅದು.
ನೀವು ಕೇಳಿದ್ರಿ ಉಪ್ಪಿನಕಾಯಿ ಪೌಡರ್ ಅಂದ್ರೆ ಏನು ಅಂತ. ಸೊ ಸೋಡಿಯಂ ಪೌಡ್ರ್ ಇದು.
ಇಲ್ಲ ಅಂತಂತೆ.
ಹ್ಞೂ ಇದು ಹಾಕಿದ್ರೆ ಉಪ್ಪಿನಕಾಯಿ ಕೆಡಲ್ಲ.
ಇದು ಸವಣೂರು ಅಂಗಡ್ಯಾಗ ಸಿಗ್ತದಂತೆ.
ಅದು ಅಲ್ಲ, ಅವ್ರ ಊರಾಗ ಯಾವ್ದು ಇಲ್ಲಿ
ಉಪ್ಪಿನಕಾಯಿ ಹಾಕು, ಸೋಡಿಯಂ ಪೌಡರ್ ಕೊಡ್ರಿ ಅಂದ್ರೆ ಕೊಡ್ತಾರೆ.
ಹಾಂ ಹಾಂ
ಉಪ್ಪಿನಕಾಯಿ ಹಾಕು ಪೌಡ್ರ್ ಕೊಡ್ರಿ ಅಂದ್ರೆ ಕೊಡ್ತಾರೆ ನೋಡ್ರಿ. ಸೋಡಿಯಂ ಪೌಡ್ರ್ ಅಂದರೆ ಕೊಡ್ತಾರೆ.
ಬೇಕರ್ಸ್ ಅಂತ ಇದು ಬೇಕರಿಯವರು ಯೂಸ್ ಮಾಡ್ತಾರೆ ಕಾಣ್ತದೆ.
ಇಷ್ಟು ಈ ಥರ ಹಿಂಗೆ ಹಾಕಿ ಸ್ವಲ್ಪ ಹಾಕಿರಲ್ಲ ಒಂದು ಚಮಚದಷ್ಟು.
ಹ್ಞೂ ಒಂದು ಚಮಚ ಸಾಕು.
ಭಾಳ ಮೆಹನತ್ತೇನಿಲ್ಲ, ಈಸಿಯಾಗಿ ಹಾಕ್ಕೋಬೋದು, ವರ್ಷ ಪೂರ್ತಿ ತಿನ್ಬೋದು.
ಹ್ಞೂ.
ಕುದಿಸಿ ಹಾಕಬೇಡ್ರಿ, ಸ್ವಲ್ಪ ಚಲೋ ಆಗೋದಿಲ್ಲ. ಈ ಥರ ಹಸಿದು ಹಾಕೋರಿ, ಅವಾಗ ನಿಮ್ಗೆ ಅದು ಕಡ್ಕೊಂಡು ತಿನ್ನಕ್ಕೆ ಭಾಳ ಟೇಸ್ಟ್ ಆಕೈತಿ. ಮಿನಿಮಮ್ ಒಂದು ಹತ್ತು ದಿನ ಆರ ಚಲೋತ್ತಂಗೆ ಕಳಿಬೇಕದ, ಅವಾಗ ನಿಮ್ಗೆ ಇನ್ನೂ ಟೇಸ್ಟ್ ಆಗ್ತೈತಿ ಇದು ಇನ್ನೊಂಚೂರು.
ಪಪ್ಪಾಯಿಕಾಯಿ ತಂದೆ ಅಂದ್ರೆ ಇಲ್ಲಿ ಅದಾರ ಒಂದು ಹರ್ಕೋಬೇಕು ಪಪ್ಪಾಯಿಕಾಯಿ.
ಪಪ್ಪಾಳಕಾಯಮ್ಮ ಇಲ್ಲ, ಎಲ್ಲ ಉದುರ್ಸ್ಯಾನಮ್ಮ
ಹರ್ಷ.
ನೋಡ್ರಿ. ನಾವು ಪಿಂಗಾಣಿ ಜಾರ್ನಾಗ ಹಾಕಿದ್ದೆ. ಇದು ಕೆಂಪು ಖಾರದ್ದು, ಅಂದರೆ ಮೊನ್ನೆ ಹಾಕಿದ್ದಿದ್ದು. ಇದು ಇವತ್ತು ಹಾಕಿದ್ದ ಹಸೆ ಖಾರದ್ದು. ಸೇಮ್ ಒಣ ಖಾರ ಕೆಂಪು ಖಾರ ಅಷ್ಟೇ ಡಿಫ್ರೆನ್ಸ್ ನೋಡಿರಿ. ಇದು ಆಲ್ರೆಡಿ ಈಗ ಹಾಕಿ ಒಂದು ಐದಾರು ದಿನ ಆತ, ಅದಕ್ಕೆ ಸ್ವಲ್ಪ ಮೆತ್ತಗಾಗೈತಿ, ಕರ್ರಗಾಗಿ ಕೆಳಗೆ ಹೋಗೈತಿ. ಇನ್ನೂ ಒಂದು ನಾಲ್ಕೈದು ದಿನ, ಒಂದು ವಾರನ ಹೋಗ್ಬೇಕಿದೆ. ಮಸ್ತ್ ಟೇಸ್ಟ್ ಆಕೈತಿ ತಿನ್ನಾಕ. ನೋಡ್ರಿ, ಘಮ್ಮಂತ ಸ್ಮೆಲ್ ಬರ್ತೈತಿ, ಬಾಯ ನೀರೇ ಬರತ್ತೆ ನೋಡ್ರಿ.